ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕುರುಮಾಕಲಹಳ್ಳಿ ಕ್ರಾಸ್ನಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಟೆಂಪೋ ವಾಹನ ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ವಾಹನ ಸಂಪೂರ್ಣ ಜಖಮಾಗಿದೆ. ಚಾಲಕ ಹಾಗೂ ಸಹಾಯಕನಿಗೆ ಗಾಯಗಳಾಗಿ ಆಸ್ಪತ್ರೆಗೆ ದಾಖಲಾಗಿರುವಂತಹ ಘಟನೆ ನಡೆದಿದೆ. ಅಪಘಾತದಲ್ಲಿ ಗಾಯಗೊಂಡ ಚಾಲಕ ಅವಗಾನಪಲ್ಲಿ ಹಾಗೂ ಸಹಾಯಕ ಗೌನಿಪಲ್ಲಿ ನಿವಾಸಿಗಳೆಂದು ತಿಳಿದು ಬಂದಿದೆ. ಅಪಘಾತದಲ್ಲಿ ಗಾಯಗೊಂಡ ವ್ಯಕ್ತಿಗಳನ್ನು ಕೂಡಲೇ ಸ್ಥಳೀಯರು ಸಹಾಯದೊಂದಿಗೆ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಕೋಲಾರ ಮಾರುಕಟ್ಟೆಗೆ ಟೊಮ್ಯಾಟೊ ಸಾಗಿಸಿ ಮನೆಗೆ ವಾಪಸ್ ಬರುವಂತಹ ವೇಳೆಯಲ್ಲಿ ಒಂದು ಅಪಘಾತ ನಡೆದಿದ್ದು, ಘಟನಾ ಸ್ಥಳಕ್ಕೆ ಶ್ರೀನಿವಾಸಪುರ ಪಟ್ಟಣ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಅಂತ 2 ದಿವಸದಿಂದ ಸೋನಾಗ್ಲಹಳ್ಳಿ ಆಂಜಪ್ಪ ಅಂತ ನನ್ನ ತಮ್ಮ ಆಗಬೇಕಾಗಿತ್ತು. ಅವ್ರ ಮೇಲೆ ಒಂದು 6 ಜನ ಗಲಾಟೆ ಮಾಡಿ ದಾಂಧಲೆ ಮಾಡಿ ಹೊಡೆದಿದ್ದಾರೆ. ಮೂಗಲ್ಲಿ ರಕ್ತ, ಮೂಗೆಲ್ಲ ಫ್ರ್ಯಾಕ್ಚರ್ ಆಗಿದೆ, ಅಲ್ಲೆಲ್ಲ ಡ್ಯಾಮೇಜ್ ಆಗಿದೆ, ಮತ್ತೆಲ್ಲ ಮುಖಕ್ಕೆಲ್ಲ ಹೊಡೆದಿದ್ದಾರೆ. ಮತ್ತು ಇದ್ರ ವಿಚಾರವಾಗಿ ನಾವು ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದ್ವಿ. ಅವರು ನಾರ್ಮಲ್ FIR ಹಾಕಿದ್ದಾರೆ, ಇದೇನೋ ನಮ್ಗೆ ಸಮಾಧಾನ ಇಲ್ಲ. ಮತ್ತು ಅವರು 6 ಜನನೂ ನಮ್ಮ ತಮ್ಮನ್ನು ಜಾತಿ ನಿಂದನೆ ಮಾಡಿದ್ದಾರೆ. ಅಮ್ಮನ್ನು ಅಕ್ಕನಂತ, ಒಲಿನು ಅಂತ, ನೀನು ಆ ಜಾತಿ ಈ ಜಾತಿ ಏನು ನಮಗೆ ಎದುರು ಹೇಳ್ತೀಯ ಅಂತ ಹೇಳಿ ದೂಷಣೆ ಕೂಡ ಮಾಡಿ ಹೊಡೆದಿದ್ದಾರಂತೆ. ಆ ವಿಚಾರವಾಗಿ ನಾವು ಮಾತಾಡುವಾಗ FIRಲ್ಲಿ ಇದರಲ್ಲಿ ಏನು ಮೆನ್ಷನ್ ಮಾಡಿಲ್ಲ, ಮಾಮೂಲಿ ಡಮ್ಮಿಯಾಗಿ ಮೆನ್ಷನ್ ಮಾಡಿದ್ದಾರೆ. ಇದು ನಮಗೇನು ಸಮಾಧಾನ ಅನ್ನಿಸ್ತಾ ಇಲ್ಲ. ಅದಕ್ಕೆ ದಯವಿಟ್ಟು ಇನ್ನೊಂದು ಸರಿ FIRನ್ನು ಇಲ್ಲ ಅಡಿಷನಲ್ FIR.
ಹಿಂಗೆ ಹಿಂಗೆ ಸ್ವಲ್ಪ ವಾದ ವಾದ ಬಂದು ಒಂದು 6 ಜನ ಬಂದು ಹೊಡೆದ್ಬಿಟ್ರು. ಮುಖದ ಮೇಲೆ ಹೊಡೆದ್ರು ಫಸ್ಟು. ಕೆಳಗಡೆ ಬಿದ್ದೋದ್ಮೇಲೆ ಎದ್ದೇಳೋಕ್ಕೆ ಅವಶ್ಯಕತೆ ಇಲ್ದಿರ 6 ಜನನೂ ಮುಖ, ಎದೆಗೆ, ತಲೆಗೆ, ಕಾಲಲ್ಲಿ ಒಂದು 10-15 ನಿಮಿಷ ಚೆನ್ನಾಗಿ ಹೊಡೆದಾಕ್ಬಿಟ್ರು.
ಏನು ನೀವು ಅಮೌಂಟ್ ಕೊಡಬೇಕಾಗಿತ್ತು ಅವ್ರಿಗೆ?
ಇಲ್ಲ ಇಲ್ಲ, ಹಿಂಗೆ ನಾನು ಡ್ಯೂಟಿ ಇಳ್ಬಿಟ್ಟು ಹೋದರೆ ಅವಾಗ ಅವಾಗ ಯಾರನ್ನ ಕೇಳಿದ್ರೆ ಒಂದು 100 200 ಖರ್ಚಿಗೆ ಅಂತ ಹೇಳ್ಬಿಟ್ಟು ಎಣ್ಣೆ ಅದಕ್ಕೆ ಅದಕ್ಕೆ ಅವ್ರ ಖರ್ಚಿಗೆ ಅಂತೇಳಿ ಕೊಡ್ತಾಯಿದ್ದೆ.
ನೀವು ಕೊಡೋದು?
ಹಾಂ, ಯಾವಾಗನ ಕೇಳಿದ್ರೆ ಇಲ್ಲ ಅಂದಿಲ್ಲ.
ಹ್ಞೂ.
ಆವತ್ತಿಲ್ಲ ಅಂದಿದ್ರಕ್ಕೆ ಅದು ಅವರು ಸ್ವಲ್ಪ ಓವರಾಗಿ ಹಾಕಿದ್ರು. ಅದು ಏನಾಯಿತು, ಉಲ್ಟಾ ಮಾಡಿ ಹೊಡೆದಾಕ್ಬಿಟ್ರು.
ಏನು ಕೆಲಸ ಮಾಡೋದು ನೀವು?
ಡ್ರೈವರ್.
KSRTC ಡ್ರೈವರಾ?
ಅಲ್ಲಲ್ಲ, ಮಾಮೂಲಿ ಪ್ರೈವೇಟ್ ವೆಜಿಟೇಬಲ್ ಗಾಡಿ ಮಾಡಿ.
ಅವರು ಯಾವ ಊರವರು, ಏನು ಪರಿಚಯಸ್ಥರಾ ನಿಮಗೆ?
ಇಲ್ಲ, ಅವರು ಬಂದು ಕುರುಬರು ಹುಡುಗ, ಅವನ ಹುಡುಗ ಗೊತ್ತು. ಇನ್ನು 5 ಜನ ಅವರು ಒಡವೆ ಮುಖಾಂತರ ನನಗೆ ಸ್ವಲ್ಪ ಇದು ಅಂದಾಜು ಗೊತ್ತಾಗಿದೆ.
ಹುಡುಗನ ಹೆಸರೇನು?